ನೋಡ್ತಾ ಇರೋದು ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆ. ನೋಡೋದು ಈ ಸಲ ತುಂಬ ಚೆನ್ನಾಗಿ ಸೇರಾಯ್ತು ಮಾತ್ರ. ತುಂಬ ವಿಡಿಯೋಗಳಿದ್ದಾವೆ, ಅವೆಲ್ಲ ಕೂಡ ನೋಡಿ. ನೋಡಿ, ಇದು ಯಾವುದೋ ಓರಿ ಸ್ವಲ್ಪ ಗಂಧೋಳು ಜಾಸ್ತಿ ಇದೆ, ಅದನ್ನು ಬಿಟ್ಟರೆ ಕಾಲು ಕಂಬ ಅಂತೂ ಏನು ಮಾತಾಡೋಂಗಿಲ್ಲ. ನೋಡೋದು ಒಳ್ಳೆ ಆನೆ ಆನೆ ಇದ್ದಂಗಿದೆ ಗುಳಿ. ಇದಕ್ಕಿಂತದೇ ಜೊತೆ ಹಾಕ್ಬಿಟ್ರೆ ಗಾಡಿ ಕಟ್ಟಿದ್ರೆ ಎಷ್ಟು ಬೇಕಾದ್ರೂ ಹಾಕ್ಬೋದು. ಈಗಲೇ ಬೇಕಿದ್ರೆ ಒಂದೂವರೆ ಟನ್ ಆರಾಮ್ಸೆ ಎಳಿತವೆ. ನೋಡೋದು ಹೆಂಗೈತೆ ನಡ ತೊಡೆ ಅಂತ. ನೋಡಿ ಸ್ನೇಹಿತರೆ, ಈ ಜಾತ್ರೆಲ್ಲೂ ಕೂಡ ನಮ್ಮ ಸ್ನೇಹಿತರೊಬ್ಬರು ಕುರಿ ಮರಿಗಳು ಮಾರ್ತವ್ರೆ, ಅವು ಕೂಡ ತೋರಿಸ್ತೀನಿ. ಬಂಡೂರು ಕುರಿ ಮರಿಗಳು. ಬಂಡೂರು ಅಂದರೆ ಪ್ಯೂರ್ ಬಂಡೂರಲ್ಲ, ಒಂದು ಸ್ವಲ್ಪ ಕ್ರಾಸ್ ಬಂಡೂರು. ಸೊ ಯಾರಿಗಾರು ಮರಿ ಬೇಕು ಅನ್ನೋರು ನಮ್ಗೆ ಕಾಲ್ ಮಾಡಿ. ನಾಲ್ಕು ಗಂಡಿ ಮರಿಗಳು ಇದ್ದಾವೆ, ಗಂಡು ಮರಿಗಳು ಎಲ್ಲ ಒಳ್ಳೊಳ್ಳೆ ಜಾತಿಲಿರುವಂಥವು. ಮೂರು ತಿಂಗಳು ಮೂರು, ಮೂರುವರೆ ತಿಂಗಳು ಒಂದು. ನೋಡೋದೆಲ್ಲ ಗಡ್ಸು. ಏನಣ್ಣ ಮರಿ ಹಾಕ್ಬಿಟ್ಟಿದ್ರೆ ಎಷ್ಟು ಹಾಕಿದ್ದೀರಿ ಮರಿ?
ಹದಿನಾರು.
ಹದಿನಾರು. ಎಲ್ಲ ಬಂಡೂರ?
ಎಲ್ಲ ಬಂಡೂರು.
ಹೆಣ್ಮರಿನ ಇರಂಗವ?
ಹೆಣ್ಮರಿನೂ ಹೋಗೋಣ, ಹೆಣ್ಣು ಗಂಡು ಎಲ್ಲ ಹೋಗೋಣ.
ನಾಳೆ ಸಂತೆ, ಸಂತೆ ಹೋಗಲ್ಲ ಇಲ್ಲೇ. ಎಲ್ಲ ಹೆಂಗಣ್ಣ ಬೆಲೆ ಇವು?
ಅಣ್ಣ ಹದಿನೈದು ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸು.
ಹದಿನೈದು ಸಾವಿರ ಸ್ಟಾರ್ಟಿಂಗ್ ಪ್ರೈಸು.
ಹದಿನೈದು ಸಾವಿರ ಹದಿನೈದು ಸಾವಿರ
ಅಲ್ಲ, ಯಾವ್ದಾದ್ರು ಒಂದೆರಡು ಮರಿ ತೋರಿಸಿ ಹಂಗೆ. ಗಂಡು ಮರಿ ಒಂದೆರಡು ಮತ್ತು ಹೆಣ್ಮರಿ ಒಂದೆರಡು ತೋರಿಸಿ. ಇದು ಯಾವ್ದಣ್ಣ ಇದು?
ಹದಿನೈದು ಸಾವಿರ ಇದು ಮರಿ. ಹದಿನೈದು ಸಾವಿರ ಹೆಣ್ಮರಿ ಹೆಣ್ಮರಿ.
ಹದಿನೈದು ಸಾವಿರ ಹೆಣ್ಮರಿ. ಅಂದರೆ ಒಳ್ಳೆ ಜಾತಿಯಲ್ಲಿರುವಂಥ ಮರಿ.
ಹ್ಞೂ
ಅಂದರೆ ಎಷ್ಟು ವಯಸ್ಸು ಇದಕ್ಕೆ?
ಮೂರು ತಿಂಗಳಣ್ಣ.
ಮೂರು ತಿಂಗಳು.
ಹ್ಞೂ
ಗಂಡು ಮರಿ ತೋರಿಸೋಣ ಹಂಗೆ.
ಇಲ್ಲೇ
ಇದು ಗಂಡು ಮರಿ ಇದು.
ಗಂಡು ಮರಿ.
ಅದು ಎಷ್ಟು ಬೆಲೆ ಅದು?
ಇದು ಹದಿನಾರು ಸಾವಿರ ಹೇಳಿ.
ಹದಿನಾರು ಸಾವಿರ. ಅಂದರೆ ಒಳ್ಳೆ ತಾಳು ಅದು ಚೆನ್ನಾಗಿ. ಇದು ಮೂರು ತಿಂಗಳ?
ಮೂರು ತಿಂಗಳು. ಅಣ್ಣ ಇದು ಮೂವತ್ತೈದು ಸಾವಿರ.
ಟಗರ ಎಷ್ಟಣ್ಣ ಅದು?
ಮೂವತ್ತೈದು ಮೂವತ್ತೈದು ಮೂವತ್ತೈದು.
ಮೂವತ್ತೈದು. ಮೂವತ್ತೈದು. ಅದಕ್ಕೆ ಏನು ವಯಸ್ಸು ಅದಕ್ಕೆ?
ಅಣ್ಣ ಇದಕ್ಕೆ ಒಂಬತ್ತು ತಿಂಗಳು
ಒಂಬತ್ತು ತಿಂಗಳು. ಅಂದರೆ ಅದು ಬಿತ್ತನೆಗೆ ಆಯ್ತದ ಅದು?
ಬಿತ್ತನೆಗೆ ಆಯ್ತದ
ಅಂದರೆ ಇನ್ನೂ ಒಂದು ಎರಡು ಮೂರು ತಿಂಗಳು ಬೇಕಲ್ವಾ?
ಬೇಕಣ್ಣ.
ಬಂಡೂರು ಅಣ್ಣ. ನಿಮ್ಮ ಫೋನ್ ನಂಬರ್ ಹೇಳ್ಬಣ್ಣ.
Nine one four eight two double six zero double four.
Nine one four eight two double six zero double four. ನಿಮ್ಮ ಹೆಸರು?
Mallikarjuna ಅಣ್ಣ, ಬಂಡೂರು ಬಂಡೂರು.
ಮಲ್ಲಿಕಾರ್ಜುನ, ಬಂಡೂರು ಅವರು.
ಅವು ನನ್ನ ಅಣ್ಣ ಕಟ್ಸು.
ಅವು ನಿಮ್ಮ ಕಟ್ಸು. ಬನ್ನಿ ಹಂಗೆ. ನೋಡಿ ಸ್ನೇಹಿತರೆ, ಬಂಡೂರು ಊರವರೇ ಇವರು. ನೋಡೋದು ಇವ್ರ ಹತ್ರ ಒಂದು ಜೊತೆ ಕಟ್ಸವೆ, ಚೆನ್ನಾಗವೆ ಕಟ್ಸು. ಸ್ವಲ್ಪ ಮೇಯ್ಬೇಕು.
ಅಣ್ಣ ಇವು ನಿಮ್ಮವೇ ಕಡ್ಸು?
ನಮ್ಮ ಅಣ್ಣ ಇವು.
ವಯಸ್ಸು ಅಣ್ಣ?
ವಯಸ್ಸಣ್ಣ ಇವು ಹನ್ನೊಂದು ತಿಂಗಳು ಕರಣ.
ಹನ್ನೊಂದು ತಿಂಗಳು, ಅಂದರೆ ಇನ್ನೂ ವರ್ಷ ಆಗಿಲ್ಲ.
ವರ್ಷ ಆಗಿಲ್ಲ ಅಣ್ಣ.
ಅಂದರೆ ಒಳ್ಳೆ ಜಾತಿ ಕಡ್ಸು. ಇವನ ಏನು ಬೆಲೆ ಆಗವೆ ಇವು?
ಇವು ಅರವತ್ತೆಂಟು ಹೇಳ್ತಾವೆ ಅಣ್ಣ ಜೊತೆ.
ಅರವತ್ತೆಂಟು ಜೊತೆ. ಅಂದರೆ ಯಾರಾದರೂ ಇಷ್ಟಪಟ್ಟು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಕೊಡ್ತೀನಿ
ಕೆಲಸ ಎಲ್ಲ ಮಾಡಿದ್ದೀರಾ?
ಅಣ್ಣ. ಇನ್ನೂ ಇಲ್ಲ,
ಇನ್ನೂ ಕಲಿಸಿಲ್ಲ. ಅಂದರೆ ಕಲ್ತ್ಕೋತಾವಲ್ವ ಈಸಿಯಾಗಿ?
ಕಲ್ತ್ ಕಲ್ತ್ಕೊತಾವ. ಯಾವ ಯೂಟ್ಯೂಬು?
Hallikar ಮಾಧ್ಯಮ
ನಾವು ನೋಡ್ತಾ ಇರ್ತೀವಿ
ನೋಡ್ತೀವಿ. ಫೈನಲ್ ರೇಟ್ ಏನು ಕೊಡ್ತೀರಣ್ಣ ನೀವು?
ಅಣ್ಣ. ಒಂದು ಎರಡು ಸಾವಿರ ಹೆಚ್ಚು ಕಡಿಮೆ.
ಒಂದು ಸಾವಿರ, ಒಂದೆರಡು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಆ.